Welcome back to Appa magalu YouTube channel. ಬರ್ರಿ, ನಮ್ ಕೆಲಸ ಚಲೋ ಆಗ್ಯದ. ಎಷ್ಟು ಕೆಲಸ ಮಾಡ್ಬೇಕು ನಾವು, ಏನ್ ಸುದ್ದಿ ಇಲ್ಲಪ್ಪ. ಮಾತಾಡುವ ಹಾಗೆ ನೀನು.
ಆಮ ಕೆಲಸ ಮಾಡತ್ತಾರ ಮಾಮ.
ನೀನು ಮಾತಾಡುವ, ಏನ್ ನಾಸ್ತಿ ದೋಸ್ತ?
ಮೈಕ್ರೋಫೋನ್ ಕೇಳ್ತದ ಎಲ್ಲ.
ಎಲ್ಲ ಏನ್ ಕೇಳ್ತದ? ಉಗುರು ಬಾಸ್, ಉಗುಳ್ ಬಾ, ಥೂ ಅಂತ ಉಗುಳು ಬಾಸಪ್ಪ, ಎಲ್ಲ ಕೇಳ್ಸದ. ಏನ್ರಿ ಹುಡುಗರು ನೋಡ್ರಿ, ದೊಡ್ಡವಾಗಿ ಮೊಬೈಲ್ ಕೂತಾನ, ನಾ ದೊಡ್ಡವಾಗಿ ಕೆಲಸ ಮಾಡಾಕತ್ತೀನಿ. ಹೆಂಗ್ ನೋಡ್ರಿ, ನಾನು ಅವರ ದೊಡ್ಡರಾಗಿ ನಾವು ಸಣ್ಣವರಾಗಿವ ಈಗ. ನೋಡ್ರಿ ಹೆಂಗೈತಿ ನಮ್ ದೊಡ್ಡರಾಗಿ ಬಿಟ್ಟು ಬರದ್ರಿ. ಏನಂತೀರಿ ನೀವು? ಕೇಳ್ರಿ ನಮ್ಮ ಅಪ್ಪನ ಒಪಿನಿಯನ್ ಕೇಳಿ ಒಂದ್ ಯಾರು ಏನ್ ಹೇಳ್ತಾರ ನೋಡ್. ಹೌದಪ್ಪ, ದೊಡ್ಡರಾಗಿ ಇರ್ಬಾರ್ದಪ್ಪ, ಸ್ವಲ್ಪ ಸಣ್ಣರಾಗಿ ಇರ್ಪ. ಹಾ ಬಾ.
ಏನ್ ಹೇಳ್ದೆ ಹೇಳ್ರಿ.
ಏ ಅಪ್ಪ.
ಸುಮ್ ಕೂತ್ ನೋಡ್ರಿ.
ಏ
ದೊಡ್ಡವರಾದ್ರೆ ಕೆಲಸ ಮಾಡ್ಬಾರ್ಕಂತ ಸಣ್ಣವರು ಮಾಡ್ಬೇಕು, ದೊಡ್ಡವರು ಮಾಡ್ಬೇಕು. ಮನೆಗೆಲ್ಲದಂದ್ರೆ ಎಲ್ಲರೂ ಸಮಾನ.
ಮತ್ ಸಾಮಾನ್ಯ ಯಾರು ಹೆಲ್ಪ್ ಮಾಡ್ತಾರ ನನಗೆ? ನಾ ಬೇಕು ನನಗೆ. ನಾ ಯಾಕೆ ಒಕ್ಕತನ ಕೆಲಸ ಮಾಡಕ್ ಬಿಡಲ್ಲ. ನಮ್ಮ ಅಣ್ಣ ಬಂದ ಅಕ್ಷಯ್. ಅಕ್ಷಯ್, ಒಂದ್ ಸೆಕೆಂಡ್. ಹುಟ್ಟುಹಬ್ಬದ ಶುಭಾಶಯಗಳು. ನಿನ್ನೆ ಪಾರ್ಟಿ ಹೆಂಗಿತ್ತು? ಮತ್ತೆ ಪಾರ್ಟಿ ಸೈಕಲ್ ಕೊಡ್ಸಿ ಇಲ್ಲ ನಂಗೆ? ನೀನ್ ಹೇಳ, ಸೈಕಲ್ ಕೊಡ್ಸಿಲ್ಲ ನಂಗೆ?
ಅದ ಸೈಕಲ್ ಕೊಡ್ತೀನಿ.
ಹಾ, ನಿನ್ನೆ ಸೈಕಲ್ ಕೊಡ್ಸಿದ್ ಪ್ರಾಮಿಸ್ ಮಾಡ.
ಸುಳ್ಳು ವಾಸನೆ ಯಾಕೆ ಕೊಡ್ತಿರ್ಲಿ ರೊಕ್ಕಚಿಗೆ ಅವರು.
ಪ್ರಾಮಿಸ್ ಮಾಡ ನಿನ್ನೆ ಸೈಕಲ್ ಕೊಡ್ತೀನಿ ಅಂತೇಳಿ. ಹಾ ದೋಸ್ತ, ಸೈಕಲ್ ಕೊಡ್ಸು ಪ್ಲೀಸ್ ದೋಸ್ತ. ದೋಸ್ತ ದೋಸ್ತ, ನಿನ್ನ ಕೇಕ್ ತಿನ್ ಈಗ ಯಾವ್ದು ಕೋಲ್ಡ್ ನೀನು ಕೋಲ್ಡ್ ಕೋಲ್ಡ್ ಫುಲ್ ಚಾಕ್ಲೇಟ್ ಆಗಲ್ಲ ಅಂತ ಹೇಳು ಅಕ್ಷರ ಆದಿತ್ಯ.
ಏ ಕೊಡ್ಸ್ ಮಾಮ ಸೈಕಲ್ ಆತ.
ಸೈಕಲ್ ಅಂದೆ, ಮತ್ತೆ ಏನ್ ಕೇಳಿ ಸೈಕಲ್ ಅಂದೆ. ಅಲ್ಲಿ ರೊಕ್ಕ ತಗೋಲೆ 800 ರೂಪಾಯಿ ಎಷ್ಟು ಅದಾವ? ನಾಲ್ಕು 4,000 ಕೊಟ್ಟ ನಾನು ತೊಗೊಂಡ್ಬಿಡ್ತೀನಿ ಸುಮ್ಮನೆ. ಹ್ಮ್ ಹೋಮ
ಅಪ್ಪನ ಕಡೆ ಅದ ಅಂತ ಅವ ಕೊಟ್ಟಿದ್ದು ಇಸ್ಕೋ.
ಬಾರಿ ಹೀರೋ ಹೀರೋ ಬಾಯ್. ಏನು ಬಿಷದ ಮ್ಯಾಗಿ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಅಕ್ಕ ತಗೋ ತಿನ್, ಸಾವ್ಕಾಸ್ ತಿನ್. ತಿನ್ನಿತು ಚಮಚ ಬೇಡ. ಓ ತಗೋ, ಓಕೆ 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 ತಗೋತೀನಿ ತಿನ್. ಸಾವ್ಕಾಸ್ ತಿನ್ರಿ. ಯಾವ ಶುಚದ ಸಾವ್ಕಾಸ್ ತಿನ್ಬೇಕು. ಸಾವ್ಕಾಸ್ ತಿನ್ನ ಮಮ್ಮಿ ಸುಡ್ತಾರ ಎಲ್ಲರಿಗೆ. ಎಲ್ಲರೂ ಮ್ಯಾಗಿ ತಿನ್ನೋದ್ ಕೈ ಮಾಡ್ರಿ ಎಲ್ಲರಿಗೆ. ನೀನ್ ಸಹಿತ ಹೇಳಿ, ಇವತ್ತು ನಾನು ಮ್ಯಾಗಿ ತಿನ್ನತ್ತೀನಿ, ನೀವು ಬರ್ರಿ ಅಂತ ಹೇಳಿ ಹೇಳು.
ಇವತ್ ಮ್ಯಾಗಿ ತಿನ್ನತಿ, ನೀವೇ ಬರ್ರಿ.
ಜೋರ ಹೇಳು, ಜೋರ.
ಇವತ್ ನೀನು ಬರ್ರಿ ಮ್ಯಾಗಿ ತಿನ್ನಕ್.
ಸ್ಫೂರ್ತಿ ನೀ ಹೇಳವ. ಎಲ್ಲ ಬಿತ್ತು, ಎಲ್ಲ ಬಿತ್ತು.
ಕರ್ಕೊಳ್ಳೋದ.
ಇಲ್ಲಿ ಒಬ್ಬ ಮೊಬೈಲ್ ಆಡ್ಕೊತಾನೆ ಅಕ್ಷಯ್. ನೆಕ್ಸ್ಟ್ ಬಿಟ್ರೆ ಇವ್ರು ನೋಡ್ರಿ ಆದಿತ್ಯ ಅವರು, ಅವರೊಂದು ಮೊಬೈಲ್, ಒಟ್ಟು ಮೊಬೈಲ್ ಬೇಕು ಅವ್ರಿಗೆ, ಯಾಕಂದ್ರೆ ಟೈಮ್ ಪಾಸ್ ಆಗಲ್ಲ. ಆ ಹುಡುಗಿ ಕಸ್ಬತ್ತ ನೋಡ್ರಿ ಅವ ಎಷ್ಟು ಅದಾನ ಪಾಪ, ಕೂಸು ಆಡಾಕತ್ತದ ಅದು, ಓದಾಕತ್ತಾಳ ಆಕಿ ಏನೈತಿ ಇದ್ರೊಳಗ ಮಾರಿಗೆ ಹಚ್ಕೊಂಡ್ರೆ ಎಷ್ಟು ನಾ ಬ್ರೈಟ್ ಆಗ್ತೀನಿ ಅಂತೇಳಿ ನೋಡಕತ್ತಾಳ. ಇವ್ರು ನೋಡ್ರಿ, ಇವ್ರ ಕತ್ತಿ ಹೆಂಗ್ ಹೆಂಗ್ ಮಾಡ್ತಾರ ನೋಡ್ರಿ ಸಾಹಿತ್ಯ ಅವರು. ಮಾತಾಡಿದ್ರೆ ಒಲ್ ಅಂತಾರ, ಬರೀ ಇಂಥ ಕೆಡ್ಸ್ತಾರ ಅಷ್ಟೇ ಮಾಡ್ತಾರ. ಇಲ್ಲ ಈಗ ಚೂಡ್ತಾರ ಯಾರ ಪಾಪ, ಅವ್ರ ಪಪ್ಪ ಈ ತರ ಚೂಡ್ತಾರ ನೋಡ್ರಿ, ನಿಮ್ಮ ಮಕ್ಕಳು ಈ ತರ ಚೂಡ್ತಾರೆ ಪಪ್ಪಾಗ ನೋಡ್ರಿ. ಇಲ್ಲಿ ಚೂಟಾಕ್ ಬಂದ್ ನೋಡ್ರಿ,
ಅಮ್ಮ.
ಏನ್ ಮಾಡ್ತಾರೆ ನೋಡತ್ತಾರಲ್ಲ ನೀವು ಮಾಡೋದು ಇಲ್ಲ ನೋಡ್ರಿ, ಹಂಗೆ ಹಿಂಗೆ ಹರಿತಾರ ಯಾರು ಪಪ್ಪಾಗ ನೋಡಿ. ನೋಡಿ ನಿಮ್ಮ ಮನ್ಯಾಗ ಹುಡುಗಿ ಹಿಂಗ ಮಾಡ್ತಾಳ್ರಿ. ಇಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈಗಿನ್ನೇ ನೋಡ್ರಿ ಸಾಹಿತ್ಯನ ಮೊನ್ನೆ ತಂದು ವಿಡಿಯೋ ಮಾಡಿದಿಲ್ಲ ರೀ.
ಬರ್ಲಿ, ಅಯ್ಯೋ ಬರ್ಲಿ ಬರ್ಲಿ
ಇಲ್ಲಿ ನೋಡ್ರಿ, ನಾವು ಅಪ್ಪಾಜಿ ನೀರು ಕೊಟ್ಟೀನಿ, ನಾ ಅಪ್ಪಾಜಿ ಗುಳಿ ಕೊಟ್ಟಿನಿ ಅಂತ ಇಲ್ಲಿ ಈ ಹುಡುಗಿನ ಮಾತಾಡಿಲ್ಲ ರೀ.
ಬರ್ಲಿ ಅಯ್ಯೋ ಬರ್ಲಿ.
ಈ ನೋಡಿ ಹೆಂಗ್ ಮಾಡತ್ತ ನೋಡ್ರಿ, ಯಾವ್ರಿ ಈಗ ನೋಡ್ರಿ, ಹುಚ್ಚ ಹಿಡಿದ್ರಿ ಹುಡುಗಿ ನೋಡ್ರಿ, ಯಾವ್ರಿ ಏನು ಏನಾಯ್ತ ಏನಾಯ್ತಮ್ಮ?
ಏಯ್
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರ, ಈ ಹುಡುಗಿ ಏನು ಹುಚ್ಚಿರೋದ್ ನೋಡ್ರಿ ಈಗ ಯೋಗ. ಇಲ್ಲಿ ನೋಡ್ರಿ, ಈ ತರ ಕಸ್ತಾರ ಅವ್ರ ಅಪ್ಪಗ, ಪಪ್ಪಾಗ ಈ ತರ ಕಸ್ತ ನೋಡ್ರಿ. ಏನ್ ಮಾಡ್ಬೇಕು ನಾನು? ಹೊಡಿಯಂಗಿಲ್ಲ ಬಡಿಯಂಗಿಲ್ಲ. ಯಾರು ಹೊಡೆದ್ರ?
ಅಕ್ಕ ಹೊಡೆದ ನಾಲ,
ಯಾಕೋ ಅಕ್ಷಯ ಆಯ್ತು, ಯಾಕೋ ಯಾಕೆ ಹೊಡೆಯತ್ತೆ?
ಅಕ್ಕ ಹೊಡೆದ ನೋಡ ನೋಡ ಆಯ್ತಾ,
ಏ ಮಮ್ಮ ಯಾಕ ತಂಗಿ ಹೊಡಿತಾರ ಯಾರದ?
ನೋಡ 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 ಅಕ್ಕ ಹೊಡೆದು.
ಅಯ್ಯೋ ಆಯ್ತಾ, ಜೋರ್ ಇಲ್ಲಿ ನೋಡಿ, ವಿಡಿಯೋ ಮಾಡ್ತೀನಿ, ಚೆನ್ನಾಗಿ ಪ್ರೀತಿಯಿಂದ ಮಾಡ್ಬೇಕು. ಹಾ ಹಾ ಎಸ್, ಸಾಕು ಸಾಕು ಸಾಕು, ಓವರ್ ಆಕ್ಟಿಂಗ್ ದುಕಾನ್ಗಳೇ ಬಿಡ್ರಿ.
ಏ ಚೂಡದ
ಜೂಡ್ತಾ ಜೂಡ್ತಾ ವಿಡಿಯೋ ಎಲ್ಲ ನೋಡ್ತಾರೆ, ಬೈತಾರ ಮಾಡಿ ನೋಡಿ. ಕೊಡ್ತೀನಿ, ಮಾತಾಡಿ ಮಾತಾಡ, ನಮ್ಮ ಬಗ್ಗೆ ಮಾತಾಡ. ಇಲ್ಲ ನಮ್ಮ ಸಾಹಿತ್ಯ ಮಾತಾಡ್ತಾರ ನೋಡ್ರಿ. ಹ್ಞೂ ಹ್ಞೂ ಮಾತಾಡ, ಹೆಂಗೆ ಮಾತಾಡ್ತಿ? ಹಿಂಗೆ ಹಿಂಗೆ ಕೊಳ್ಳೆ, ಹೆಂಗೆ ಕೊಳ್ಳೆ, ಹಿಂಗೆ ಕೊಳ್ಳೆ. ಏ ಚಂದ ಮಾತಾಡ್ತಾಳ್ರಿ. ಈಗ ಮಾತಾಡಿ ನೀನು. ಟಿವಿ ಹೊಸ ಇವತ್ತು ಟಿವಿ ತಂದೆ ಅದ್ರ ಬಗ್ಗೆ ಹೇಳು. ಟಿವಿ ತಂದೆ ಹೇಳತ್ತ, ಟಿವಿ ತಂದೆ ಹೇಳ, ಪಟ್ ಹೇಳು. ಟಿವಿ ಇಷ್ಟ ಆಯ್ತಾ ನಿನಗೆ? ಹಾಂ ಸರಿ, ಟಿವಿ ಇಷ್ಟ ಆಯ್ತು ನಿನಗೆ? ಆ ಬರ ಕರ್ಕೊಂತ ನೀ ಹೇಳು, ಟಿವಿ ಇಷ್ಟ ಆಯ್ತಾ ನಿನಗೆ? ಹಾ ಜೋರ್ ತಂಗಿ ಮಾತಾಡ್ಬೇಕು. ಸಾಹಿತ್ಯ, ನಿಂಗೆ ಟಿವಿ ಇಷ್ಟ ಆಯ್ತಾ?
ಆಯ್ತು.
ಹೌದಾ? ಮತ್ತೆ ಟಿವಿ ಅಲ್ಲಿ ಟಿವಿ ನೋಡಕ್ ಹೋದಾಗ ಏನ್ ತಿಂದಿನಿ ಅಲ್ಲಿ?
ಕುರ್ಕುರೆ.
ಹಾ, ಕುರ್ಕುರ್ ತಿಂದೆ. ಮತ್ತೆ ಚಾಕ್ಲೇಟ್ ಅಂತಂದ್ರ ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ಲಿಲ್ಲ ನೀನು?
ಪೂರ್ತಿ ಪೂರ್ತಿ. ಇಲ್ಲ.
ಏನು ಫ್ರೆಶ್ ಸುಳ್ಳು ಹೇಳ್ಕೊಂತ ಏನು ಸುದ್ದಿ ನೀನು? ಹಾಂ, ಅಚ್ಚ ಮಾಮ ಎದಕ್ಕೆ ಆತನ?
ಮಮ್ಮಿ.
ಅಚ್ಚ ಮಾಮ ಎದಕ್ಕೆ ಆತನ? ಹ್ಞೂ
ನನಗೆ ಗೊತ್ತು.
ಎದಕ್ಕೆ ಆತನ ಹೇಳ್ಬೇಕು. ಅದು ಎದಕ್ಕೆ ಆತನ ಅಕ್ಷ ಮಾಮ?
ನನಗೆ.
ಹೋಗು ಹೋಗು, ಬಾ ನಾಕ ಕರಿ.
ಅಯ್ಯೋ ಪಾಪ.
ಏ ನೀರೈತೆ ನೋಡಿ. ಹಾಂ, ಕೊಡಿ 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 ಕೊಡ್ರಿ ಕೊಡ್ರಿ. ಹ್ಞೂ, ಕೊಡ್ರಿ, ಸವಾಸ್ ಕೊಡ್ರಿ. ಏ ಕುಡಿ ಕುಡಿ ಕುಡಿ, ಇಲ್ಲಿ ಕುಡಿ ಕುಡಿ, ಇಲ್ಲಿ ಕುಡಿ. ಹೊರಸ ಬಿಡು, ಹೊರಸ ಬಿಡು. ಹ್ಞೂ, ಸವಾಸ್ ಕೊಡ್ರಿ. ಯಾಕೆ ಚಲೋದ್ರ ಅದನ್ನ? ನೀ ಕುಡಿ, ಮೊದಲು ಕುಡಿ, ಇಲ್ಲಿ ಕುಡಿ. ಮಿಲ್ಕ್ ಕೊಡ್ರಿ. ಮಿಲ್ಕ್ ಕುಡಿದ್ರೆ ಏನಾಗತ್ತ? ಶಕ್ತಿ ಬರ್ತದ. ಶಕ್ತಿ ತೋರಿಸ್ಬಿಡ್ತು. ಶಕ್ತಿ ಹೆಂಗ್ ಬರ್ತದ? ಬಾಡಿ ಬಾಡಿ ಹೆಂಗ ಬಾಡಿ ತೋರ್ಸಿ ಹಿಂಗ ಹಿಂಗ ನೀವು ಮಾಡು. ಶಕ್ತಿ ಬಂತ? ತೋರ್ಸ್, ಶಕ್ತಿ ತೋರ್ಸ. ಎಲ್ಲದ? ಹಾ, ಶಕ್ತಿ ತೋರ್ಸ. ಹೇ, ಏನಾಯ್ತು? ಯಾರು ಹೊಡೆದ್ರು? ಯಾರು ಹೊಡೆದ್ರು ನಿನಗೆ? ಯಾರು ಹೊಡೆದ್ರು? ಅಯ್ಯೋ ಅಯ್ಯೋ, ಬಂಗಾರ. ಅಯ್ಯೋ ಅಯ್ಯೋ.